ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತು ಸಿರ್ಸಿಯಿಂದ ಸುಷ್ಮಾ ಅವರು ಕಳಿಸಿದಂಥ ಅವರ ಗಾರ್ಡನ್ ವಿಡಿಯೋವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಇವರು. ತುಂಬ ಜನರಿಗೆ ಪರಿಚಯ ಇರ್ತಾರೆ ಅಂತ ಅಂದ್ಕೊಂಡಿರ್ತೀನಿ. ಇವ್ರದ್ದು ಕೂಡ ಒಂದು ಯೂಟ್ಯೂಬ್ ಚಾನಲ್ ಇದೆ, ವೆಜ್ ವಂಡರ್ಸ್ ಅಂತ ಹೇಳಿ. ಅವರು ತುಂಬ ಥರ ರೆಸಿಪಿನ ಕೂಡ ತೋರಿಸ್ತಾ ಇರ್ತಾರೆ ಅವ್ರ ಚಾನಲಲ್ಲಿ. ಭಾಳಷ್ಟು ಜನರಿಗೆ ಪರಿಚಯ ಇರ್ಬೋದು ಅವ್ರದ್ದು. ಬನ್ನಿ, ಅವರ ಗಾರ್ಡನ್ ನೋಡ್ಕೊಂಡು ಬರೋಣ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇವತ್ತಿನ ಬ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗತ್ತೆ.
ಫ್ರೆಂಡ್ಸ್, Gayatri Hobbies ನಲ್ಲಿ ನಡೀತಾ ಇರುವಂತ ಗಾರ್ಡನ್ ಕಾಂಪಿಟೇಷನ್ ನಲ್ಲಿ ಪಾರ್ಟಿಸಿಪೇಟ್ ಮಾಡೋದಕ್ಕೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಲಾಸ್ಟ್ ಇಯರ್ ನನಗೆ ಇದು ಮಿಸ್ ಆಗ್ಬಿಟ್ಟಿತ್ತು, ಆಮೇಲೆ ನನಗೆ ಇದು ಗೊತ್ತಾಯ್ತು. ಸೊ ಈ ಸರಿ ಪಾರ್ಟಿಸಿಪೇಟ್ ಮಾಡುವಂತ ಒಂದು ಅವಕಾಶ ಸಿಕ್ಕಿದೆ. ಹಾಗೆ ನಮ್ಮನೇಲಿ ಯಾವ್ಯಾವ ಗಿಡಗಳಿವೆ ಹೇಳೋದನ್ನ ಇವತ್ತಿನ ವಿಡಿಯೋದಲ್ಲಿ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡ್ಕೊಂಡು ಬರೋಣ ಫ್ರೆಂಡ್ಸ್. ನಿಮ್ಗೀಗ ಒಂದ್ಸರಿ ತೋರಿಸ್ಕೊಡ್ತಾ ಇದ್ದೀನಿ ಗಾರ್ಡನ್ ಹೇಗಿದೆ ಅಂತ ಒಂದ್ಸರಿ ನೋಡ್ಕೊಂಡು ಬರೋಣ. ಸೊ ಜಾಸ್ತಿ ಮಳೆ ಆಗ್ತಾ ಇರೋದ್ರಿಂದ ಕೆಲವೊಂದು ಗಿಡಗಳು ಈಗ ನಮ್ ಕೊಳತೋಗ್ಬಿಡ್ತು. ಯಾಕಂದ್ರೆ ಒಳಗಡೆನೂ ಜಾಸ್ತಿ ನಾವು ಈ ಗಿಡಗಳನ್ನ ಇಟ್ಕೊಳ್ಳೋದಕ್ಕಾಗಲ್ಲ. ಮತ್ತೆ ಇಲ್ಲಿ ಈಗ ನೋಡ್ತಾ ಇರ್ಬೋದು, ಕಳೆಗಳನ್ನೆಲ್ಲ ಒಂದ್ಸರಿ ತೆಗೆಸ್ಕೊಂಡಿದ್ದೆ, ಬಟ್ ಇವಾಗ ಪುನಃ ಈ ರೀತಿ ಆಗ್ತಾ ಇದೆ. ಸೊ ನನ್ನ ಹತ್ರ ಸುಮಾರು 12ರಿಂದ 13 ರೀತಿ ದಾಸವಾಳಗಳಿವೆ. ಹಾಗೆ ಸೇವಂತಿಗೆಗಳಲ್ಲಿ ಕೂಡ ಸುಮಾರಷ್ಟು ವೆರೈಟಿ ಇದೆ. ಮತ್ತು ಮಲ್ಲಿಗೆ, ಕೋಟೆ ಹೂವು, ಈ ರೀತಿ ಎಲ್ಲ ಇದೆ. ಹಾಗೆ ಇದಕ್ಕೆ ನಾವು ಊರ ಕಡೆಗೆಲ್ಲ ನೀರು ಸೋಣೆ ಅಂತ ಹೇಳ್ತೀವಿ, ನೀವೇನು ಹೇಳ್ತೀರಾ ಅಂತ ಗೊತ್ತಿಲ್ಲ. ಹಾಗೆ ಈ ರೀತಿ ಕೆಲವೊಂದು ಬಣ್ಣದ ಗಿಡಗಳಿವೆ, ಹಾಗೆ ತುಳಸಿ ಗಿಡಗಳು, ಮತ್ತು ಬೇರೆ ಬೇರೆ ರೀತಿ ಒಂದು 5ರಿಂದ 6 ಜಾತಿ ಗುಲಾಬಿ ಇದೆ. ಮತ್ತೇನಂದರೆ ಇವೆಲ್ಲ ಡೇರೆ ಗಿಡಗಳು, ಹಾಗೆ ಸಾಂಬಾರ್ ಸೊಪ್ಪಿನ ಗಿಡ ಕೂಡ ಇದೆ. ಮತ್ತು ಅಲೋವೆರಾ ಇದೆ. ಅಲೋವೆರಾವನ್ನ ನಾವು ತುಂಬ ರೀತಿಯಲ್ಲಿ ಯೂಸ್ ಮಾಡ್ಬೋದು. ಸೊ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಮತ್ತು ದೊಡ್ಡ ಪತ್ರೆ ಎಲೆನೂ ಅಷ್ಟೇ, ಈ ಮಳೆಗಾಲದಲ್ಲೆಲ್ಲ ನಮಗೆ ಥಂಡಿ ಕೆಮ್ಮಿಗೆಲ್ಲ ಚೆನ್ನಾಗಾಗತ್ತೆ ಅಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, 2 ಲಿಂಬು ಗಿಡಗಳು ಕೂಡ ಇವೆ, ಸುಮಾರು ದೊಡ್ಡದಾಗಿದೆ ಈಗಿದು. ಮತ್ತೆ ಫ್ರೆಂಡ್ಸ್, ನಂದು ಒಂದು ಚಾನಲ್ ಇದೆ, the veg wonders ಅಂತ. ಅದರಲ್ಲಿ ನೀವು ಬೇರೆ ಬೇರೆ ರೀತಿ ಗಾರ್ಡನ್ ವೀಡಿಯೋಸ್ಗಳು ಮತ್ತು ಮಲೆನಾಡ ಅಡುಗೆಗಳನ್ನು, ಎಲ್ಲ ರೀತಿ ವೀಡಿಯೋಸ್ಗಳನ್ನು, ವ್ಲಾಗ್ಸ್ಗಳನ್ನು, ಟ್ರಾವೆಲ್ ವ್ಲಾಗ್ಸ್ಗಳನ್ನು ಎಲ್ಲದನ್ನೂ ನೀವು ಅದರಲ್ಲಿ ನೋಡ್ಕೊಳ್ಬೋದು. ಸೊ ನಿಮಗೇನಾದರೂ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇಲ್ಲಿ ನೀವು ನೋಡ್ತಾ ಇರ್ಬೋದು, ಎರಡು ಪಿಂಕ್ ದಾಸವಾಳಗಳಾಗಿವೆ. ಆ್ಯಕ್ಚುಲಿ ನಾನಿದು ಮಧ್ಯಾಹ್ನ ಟೈಮಲ್ಲಿ ಮಾಡ್ತಾ ಇರೋದ್ರಿಂದ ಹೂಗಳನ್ನೆಲ್ಲ ನಾನು ಜಾಸ್ತಿ ದೇವರ ಪೂಜೆಗೆ ಹೇಳ್ಕೊಂಡು ಕೊಯ್ಕೊಂಡು ಬಿಟ್ಟಿದ್ದೀನಿ. ಸೊ ಅದಕ್ಕೋಸ್ಕರ ಅಷ್ಟೊಂದು ಹೂಗಳು ಈಗ ನಿಮಗೆ ಕಾಣಿಸ್ತಾ ಇಲ್ಲ. ಇನ್ನೊಂದು ವಿಡಿಯೋದಲ್ಲಿ ಯಾವಾಗಾದರೂ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈ ಕಡೆಗೆ ಒಂದಿಷ್ಟು ಬಟನ್ ರೋಸ್ಗಳಿವೆ. ಇದರಲ್ಲಿ ನನ್ನ ಹತ್ರ ಪಿಂಕ್ ಮತ್ತು ವೈಟ್ ಮತ್ತು ಇನ್ನೊಂದು ಆರೆಂಜ್ ಕಲರ್ನಲ್ಲಿ ಮೂರು ಕಲರಲ್ಲಿದೆ ಬಟನ್ ರೋಸು. ಹಾಗೆ ಇದಕ್ಕೆ ನಾವು ಡೈಸಿ ಅಂತ ಹೇಳ್ತೀವಿ, ನೀವೇನು ಹೇಳ್ತೀರಿ ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಹಾಗೆ ಇದಕ್ಕೆ ನಂಜಟ್ಟೆ ಅಂತ ಹೇಳ್ತೀವಿ. ಇದು ಅಷ್ಟೇ ಗಿಡ ತುಂಬ ಹೂವಾಗುತ್ತೆ, ಅಂದರೆ ಬೇಗ ಬಾಡಲ್ಲ, ಮತ್ತೆ ಅದು ಕೂಡ ಇದೆ. ಹಾಗೆ ಈ ಸರಿ ನಮ್ಮನೇಲಿ ತುಂಬಾನೇ ಸೇವಂತಿಗೆಗಳಾಗಿದ್ವು. ಈಗೂ ಒಂದಷ್ಟು ಗಿಡಗಳನ್ನ ನಾನು ನೆಟ್ಕೊಂಡಿದ್ದೀನಿ. ಮತ್ತೆ ನೋಡಿ, ಇಲ್ಲಿ ಬದನೆ ಗಿಡವನ್ನ ಹಾಕೊಂಡಿದ್ದೀನಿ. ಸೊ ಎಷ್ಟು ಚೆನ್ನಾಗಿದು ಕಾಯಿ ಬಂದಿದೆ. ಹಾಗೆ ಬದನೆ ಗಿಡಕ್ಕೆ ಕಸಿ ಕಟ್ಟುವಂತ ವಿಧಾನವನ್ನು ಕೂಡ ನನ್ನ ಚಾನಲ್ನಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ. ಹಾಗೆ ಈ ಕಡೆಗೂ ಒಂದು ಕಾಯಿ ಎಷ್ಟು ಚೆನ್ನಾಗಾಗಿದೆ ನೋಡ್ರಿ ಅಲ್ವಾ. ಸೊ ನನಗೆ Gayatri Hobbiesನಲ್ಲಿ ಗಾರ್ಡನ್ ಕಾಂಪಿಟೇಷನ್ನಲ್ಲಿ ಪಾರ್ಟಿಸಿಪೇಟ್ ಮಾಡೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಸೊ ಓಕೆ, ನನ್ನ ಗಾರ್ಡನನ್ನು ನೋಡ್ಕೊಂಡು ಬಂದ್ರಿ ಅಲ್ವಾ ಫ್ರೆಂಡ್ಸ್. ಬಾಯ್ ಬಾಯ್.
ನೋಡ್ಕೊಂಡು ಬಂದ್ರಲ್ವಾ ಅವರ ಗಾರ್ಡನ್ ಹೇಗಿದೆ ಅಂತೇಳಿ. ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.